ಹರೇ ಕೃಷ್ಣ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಧರ್ಮ ಅವರು ಹೊರಗೆ ಹೋಗಬೇಕಾಗಿರುತ್ತೆ. ಆದರೆ ಅವ್ರ ಗಾಡಿ ಕಂಡೀಷನ್ನು ಚೆನ್ನಾಗಿರಲ್ಲ, ಕಿಕ್ ಹೊಡಿತಾನೆ ಇರ್ತಾರೆ, ಆದರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಆ ಟೈಮ್ಗೆ ಕುಸುಮ ಅವರು, ಏನ್ರಿ ನಿಮ್ಮ ಅವಸ್ಥೆ, ನಾನು ಭಾಗ್ಯನ ಹತ್ರ ಮಾತಾಡ್ತೀನಿ ಅಂತ ಹೇಳಿದಾಗ, ಬೇಡ ಕುಸುಮ, ನೀನೇನು ಭಾಗ್ಯ ಹತ್ರ ಮಾತಾಡೋಕ್ಕೆ ಹೋಗಬೇಡ, ಪಾಪ ಆ ಮಗು ಈ ಮನೆಗೆ ಬಂದಾಗಿಂದ ನಮಗೆ ಅಂತಲೇ ಎಲ್ಲ ಮಾಡ್ತಾ ಇದ್ದಾಳೆ, ಅವಳಿಗೆ ಅಂತ ಅವಳು ಏನೂ ಮಾಡ್ಕೊಳ್ತಿಲ್ಲ, ಈವರೆಗೂ ಅವಳ ಮೇಲೆ ಹಾಕಬೇಡ, ಏನಾಗಲ್ಲ ಬಿಡು, ಗಾಡಿ ಚೆನ್ನಾಗೇ ಇದೆ, ಇನ್ನೊಂದೆರಡು ಸಲ ಕಿಕ್ ಹೊಡೆದ್ರೆ ಶುರು ಆಗುತ್ತೆ, ನಾನು ಮೆಲ್ಲಿಗೆ ನಿಧಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಹೋಗ್ತಾ ಇರಬೇಕಾದ್ರೆ ದಾರಿನಲ್ಲಿ ಬ್ರೇಕ್ ಕಂಟ್ರೋಲಿಗೆ ಬರಲ್ಲ, ಸೊ ಗಾಡಿ ಸ್ಕಿಡ್ಡಾಗಿ ಮಾವ ಅವರು ಕೆಳಗಡೆ ಬಿದ್ದೋಗ್ತಾರೆ. ಆಗ ಗಾಯಗಳಾಗಿ ಬ್ಯಾಂಡೇಜ್ ಮಾಡಿಕೊಂಡು ಮನೆಗೆ ಬರ್ತಾರೆ. ಅವ್ರನ್ನ ಈ ಸ್ಥಿತಿಯಲ್ಲಿ ನೋಡಿದ ಭಾಗ್ಯ, ಏನಾಯಿತು ಮಾವ ನಿಮಗೆ, ಏನು ಮಾಡ್ಕೊಂಬಂದ್ರಿ ಅಂತ ಹೇಳಿದಾಗ, ಏನಿಲ್ಲಮ್ಮ, ನಿಧಾನಕ್ಕೆ ಗಾಡಿ ಓಡಿಸ್ತಾ ಇದ್ದೆ, ಆ ಟೈಮಲ್ಲಿ ಬ್ರೇಕ್ ನಿಲ್ಲಿಲ್ಲ, ಗಾಡಿ ಸ್ಕಿಡ್ಡಾಗಿ ಬಿದ್ದೆ ಅಂತ ಹೇಳ್ತಾರೆ. ಅತ್ತೆ ಅತ್ತೆ ಅಂತ ಕರೆದಾಗ ಕುಸುಮ ಅವರು, ಏನು ಭಾಗ್ಯ ಕರೆದಿದ್ದು ಅಂತ ಬರ್ತಾರೆ. ಆದರೆ ಗಂಡನ ನೋಡಿ, ಏನ್ರಿ ಮಾಡ್ಕೊಂಬಂದಿದ್ದೀರಾ ನೀವು, ಇಷ್ಟೆಲ್ಲ ಗಾಯಗಳಾಗಿದೆ ಅಂತ ಹೇಳ್ತಾರೆ. ಕುಸುಮ, ನೀನು ಚಿಂತೆ ಮಾಡ್ಕೋಬೇಡ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಸಣ್ಣ ಗಾಯ ಅಷ್ಟೇ ಅಂತ ಹೇಳ್ತಾರೆ. ಏನು ರೀ ಸಣ್ಣ ಗಾಯ ಅಂತ ಹೇಳ್ತಿದ್ದೀರಾ, ಇಷ್ಟೊಂದು ಗಾಯ ಮಾಡ್ಕೊಂಡು ಬಂದಿದ್ದೀರಲ್ವ, ನಿಮಗೇನೂ ಆಗ್ತಾ ಇಲ್ವಾ, ಏನು ರೀ ಹೇಳೋದು ನಿಮಗೆ ಅಂತ ಅವರು ಪಾಪ ಚಿಂತೆನಲ್ಲಿ ಇರ್ತಾರೆ. ಆ ಟೈಮಲ್ಲಿ ಯಾರ ಜೊತೆನೋ ಮಾತಾಡ್ಕೊಂಡು ಬಂದ ತಾಂಡವ್ ಅವರು ಅವರಪ್ಪನ ನೋಡಿ ಈ ಸ್ಥಿತಿಗೆ ಭಾಗ್ಯನೇ ಕಾರಣ ಅಂತ ಭಾಗ್ಯದ ಮೇಲೆ ರೇಗ್ತಾರೆ. ಅಪ್ಪ ಏನಾಯಿತು ನಿಮಗೆ, ಇಷ್ಟು ಗಾಯ ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತ ಹೇಳಿದಾಗ, ಏನಿಲ್ಲ ತಾಂಡವ್, ಸಣ್ಣ ಗಾಯ ಅಷ್ಟೇ ಅಂತ ಹೇಳ್ತಾರೆ. ಈ ಗೂಬೆ ಇದೆಯಲ್ಲ, ಈ ಗೂಬೆ ಈ ಗೂಬೆ ಸುಮ್ಮನೆ ಹೇಳುತ್ತೆ ಅಷ್ಟೇ, ನಾನು ಹಾಗೆ ನೋಡ್ಕೊಳ್ತೀನಿ ಹೀಗೆ ನೋಡ್ಕೊಳ್ತೀನಿ, ಅತ್ತೆ ಅತ್ತೆ ಮಾವನ ಸೇವೆ ಮಾಡ್ತೀನಿ ಅಂತ. ಆದರೆ ಇವಳಿಗೇನೂ ಅರ್ಥ ಆಗಲ್ಲ. ಒಂದು ಕ್ಯಾಬ ಒಂದು ಆಟೋನೋ ಬುಕ್ ಮಾಡಿ ಕಳಿಸ್ಬೇಕು ಅನ್ನೋ ಬುದ್ಧಿ ಬೇಡವಾ ಇವಳಿಗೆ ಅಂತ ಹೇಳಿದಾಗ, ಶ್ರೇಷ್ಠ ಅವಳಿಗೆಲ್ಲಿ ಬರುತ್ತೆ ಕ್ಯಾಬು ಆಟೋ ಬುಕ್ ಮಾಡೋಕ್ಕೆ ಅಂತ ವಯ್ಯಾರದಿಂದ ಹೇಳ್ತಾಳೆ. ಆಗ ಕುಸುಮ ಅವ್ರು ಕೋಪ ಮಾಡಿಕೊಂಡು, ಏಯ್ ನೀ ನಿನ್ನ ಯಾರೇ ಸೆಂಟ್ರಲ್ ಮಾತಾಡು ಅಂತ ಹೇಳ್ದವಳು, ಇದು ನಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಿರೋ ವಿಷಯ ಅಂತ ಕೋಪದಿಂದ ಹೇಳ್ತಾರೆ. ತಾಂಡವ್, ಅವಳು ಅವಳ ಮೇಲೆ ಯಾಕೋ ಸಿಟ್ಟು ಮಾಡ್ಕೊಳ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಹೌದಮ್ಮ ನೋಡು, ಅಪ್ಪನ ಈ ಸ್ಥಿತಿಗೆ ಕಾರಣ ಯಾರು ಅಂತ ನಿಮ್ಗೆ ಅರ್ಥನೇ ಆಗೋದಿಲ್ಲ ಅಲ್ವಾ, ಎಸ್ ಏನು ಮಾಡಿದ್ರು ಅವಳು ಅವಳನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದೀಯಲ್ಲ, ಅದಕ್ಕೆ ಅವಳು ಈ ಥರ ಎಲ್ಲ ನಾಟಕಗಳನ್ನೆಲ್ಲ ಮಾಡ್ತಾಳೆ, ಹಾಳಾದವಳು ಡೈವರ್ಸ್ ಆದರೂ ಕೂಡ ಇಲ್ಲೇ ಬಂದು ಸಾಯ್ತಿದ್ದಾಳೆ, ನಮ್ಮಪ್ಪ ಅವನಿಗೆ ಏನಾದರೂ ಆಗಲಿ ನಿನಗೆ ಸರಿಯಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬೈದು ಹೋಗ್ತಾರೆ. ಈ ಕಡೆ ಕುಸುಮ ಅವರು ಅಡುಗೆ ಮನೆಯಲ್ಲಿ ಟ್ರೈನಿಂಗನ್ನು ಕೊಡ್ತಾ ಇರ್ತಾರೆ. ಅವ್ರ ಶ್ರೇಷ್ಠನಿಗೆ ಸಾಸಿವೆ ಯಾವುದು ಮೆಂತೆ ಯಾವುದು ಅದು ಕೂಡ ಗೊತ್ತಾಗಲ್ಲ. ಸಾಸಿವೆ ಹಾಕು ಅಂದರೆ ಮೆಂತೆ ಹಾಕ್ತಾಳೆ, ಮೆಂತೆ ಹಾಕು ಅಂದರೆ ಸಾಸಿವೆ ಹಾಕ್ತಾಳೆ, ಆ ರೀತಿ ಅಡುಗೆನ ಮಾಡ್ತಾ ಇರ್ತಾಳೆ. ಕಡೆಗೆ ಕುಸುಮ ಅವರು ತಲೆ ಮೇಲೆ ಮೊಟ್ಕಿ ಮೊಟ್ಕಿ ಹೇಳ್ಕೊಡ್ತಾ ಇರ್ತಾರೆ. ಅಷ್ಟರಲ್ಲಿ ತಾಂಡವಲ್ಲಿಗೆ ಬಂದು, ಏನಮ್ಮ ಶ್ರೇಷ್ಠನಿಗೆ ತಲೆ ಮೇಲೆ ಮೊಟ್ಕಿ ಮೊಟ್ಕಿ ಅಡ್ ಅಡುಗೆ ಹೇಳ್ಕೊಡ್ತಾ ಇದ್ದೀಯಾ, ಇದೇ ಕೆಲಸನ ನೀನು ಸೊಸೆ ಭಾಗ್ಯನಿಗೆ ಮಾಡಿದಿದ್ರೆ ಅವಳು ಸ್ವಲ್ಪ ಬುದ್ಧಿನಾದರೂ ಬರ್ತಿತ್ತು ಅಂತ ಹೇಳ್ತಾರೆ. ಅದನ್ನು ಕೇ ಅದನ್ನು ಕೇಳಿ ಕುಸುಮ ಅವ್ರಿಗೆ ಕೆಟ್ಟ ಕೋಪ ಬರುತ್ತೆ. ಸುಮ್ಮನಿದ್ರೆ ಸರಿ ತಾಂಡವ್, ಇಲ್ಲ ಅಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಸುಮ್ಮನೆ ಹೋಗೋ ಅಂತ ಬೈತಾರೆ. ಹಾಗೆ ಅವರು ಏನನ್ನೋ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುನಂದ, ಯಾಕೆ ಏನಾಯಿತು, ಎಲ್ಲಿಗೆ ಹೊರಟಿದೀಯಾ ಅಂತ ಹೇಳ್ತಾರೆ. ಏನಿಲ್ಲಮ್ಮ, ಸ್ವಲ್ಪ ಕೆಲಸ ಆಯಿತು, ಹೊರಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಆವಾಗಲೇ ಹೇಳ್ದೆಲೆ ಎಲ್ಲ ಕೆಲಸ ಮುಗಿಸಿ ಬಂದಿದ್ದೀನಿ, ಇನ್ನೇನು ಕೆಲಸ ಇಲ್ಲ ಹೊರಗೆ ಅಂತ, ಮತ್ತೆ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಅಮ್ಮ, ನಾನೇನೋ ಒಂದು ನಿರ್ಧಾರ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನೀನು ನನಗೇನು ಹೇಳಕ್ಕೆ ಬರಬೇಡ, ಬ ಬಂದಮೇಲೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಹೋದವರು ಸಾಯಂಕಾಲ ಆದರೂ ಬರಲ್ಲ. ತಾಂಡವು, ಏನಮ್ಮ ನೀನು ನೀನು ಸೊಸೆ ರೋಡ್ ರೋಡು ಅಲ್ಕೊಂಡು ತಿರುಗ್ತಾ ಇದ್ದಾಳೆ, ಅವಳಿಗೇನಾದರೂ ಸ್ವಲ್ಪನಾದರೂ ಬುದ್ಧಿ ಬೇಡವಾ, ಮನೇಲಿ ಕೆಲಸ ಮಾಡಬೇಕು ಅಂತ. ಶ್ರೇಷ್ಠ ಬಂದಮೇಲೆ ಅವಳು ಓಡಾಟ ಜಾಸ್ತಿ ಆಗೋಗಿದೆ, ಎಲ್ಲಿ ಅಲ್ಲಿ ಯಾಕೆ ಹೋಗಿದ್ದಾಳೆ, ಸಾಯಂಕಾಲ ಆದರೂ ಬರಲಿಲ್ಲ, ಅವಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಬೈತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಭಾಗ್ಯ, ಎಲ್ಲೋಗಿತ್ತು ಸವಾರಿ, ಇಷ್ಟೊತ್ತಾದರೂ ಮನೆಗೆ ಬರಲಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲರೂ ಫೋನ್ ಮಾಡಿ ನನ್ನನ್ನು ಕೇಳ್ತಿದ್ದಾರೆ ಅಂತ ಹೇಳಿದರು. ಹೌದಾ, ಹಾಗಾದರೆ ಅವ್ರಿಗೆ ಹೇಳ್ಬೇಕಾಗಿತ್ತು ಅವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ, ಮತ್ತೆ ಯಾಕೆ ಹೇಳಲಿಲ್ಲ ಅಂತ ಅಂದ್ಬಿಟ್ಟು ತಿರುಗಿ ನೋಡದೇ ಇರೋ ಥರ ಹೋಗ್ತಾರೆ. ಮಾವ, ನಾನೇನೋ ನಿಮ್ಮ ನಿಮಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕಾರ್ ಔಟ್ಲೆಟಿಂದ ತೊಗೊಂಡು ಬಂದಂತಹ ಕಾರಿನ ಮಾಡೆಲ್ಗಳಿರುವ ಬುಕ್ಕನ್ನು ಕೊಡ್ತಾರೆ. ಮಾವ, ನಾನು ನಿಮಗೆ ಒಂದು ಕಾರನ್ನು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ತೊಗೊಳ್ಳಿ, ನಿಮ್ಗೆ ಯಾವ ಥರ ಕಾರ್ ಬೇಕೋ ಅದನ್ನು ಚೂಸ್ ಮಾಡಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಧರ್ಮ ಅವ್ರಿಗೆ ಶಾಕ್ ಆಗುತ್ತೆ, ಕುಸುಮ ಅವರು ಕೂಡ ಶಾಕ್ ಆಗುತ್ತೆ. ಕುಸುಮ ಅವ್ರು ಹೇಳ್ತಾರೆ, ಬೇಡಮ್ಮ ಪುಟ, ಈಗಲೇ ಸಾಕಷ್ಟು ಹೊರೆ ನೀ ನಿನ್ನ ಮೇಲೆ ನಾವು ಒರೆಸ್ಬಿಟ್ಟಿದ್ದೀವಿ, ಇನ್ನು ಜಾಸ್ತಿ ಒರ್ಸೋಕ್ಕಾಗಲ್ಲಮ್ಮ ನಮಗೆ ಅಂತ ಹೇಳ್ತಾರೆ. ಅತ್ತೆ, ಹಾಗೇನೂ ಇಲ್ಲ, ನೀವು ನಿಮ್ಮ ಪಾಡಿಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೊಸೆ ಅಲ್ಲ ಮಗಳು ಅಂತ ಹೇಳ್ತಾ ಇರ್ತೀರಾ, ಈ ಮಗಳು ಕೊಡ್ಸಿದ್ರೆ ಬೇಡ ಅಂತೀರಾ, ಆಗ ಅನ್ಬೇಡಿ ಅತ್ತೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕುಸುಮ ಅವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ನೋಡು, ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಈ ಮಾತನ್ನು ಹೇಳಿಲ್ಲ, ಆದರೆ ಬೇರೆಯವ್ರ ಮನೆಯಿಂದ ಬಂದು ನಮ್ಮನೆ ಸೇರಿಕೊಂಡಿರೋ ಭಾಗ್ಯ ನಮ್ಮ ಮಗಳಾಗಿದ್ದಾಳೆ ಅಂತ ಅಂದ್ಬಿಟ್ಟು ಖುಷಿಯಿಂದ ಕೇಳ್ತಾರೆ. ಅಷ್ಟರಲ್ಲಿ ಗುಂಡ್ ಗುಂಡಣ್ಣ ಮತ್ತು ತನ್ವಿ, ಅಮ್ಮ ನಾವು ಸೆಲೆಕ್ಷನ್ ಮಾಡ್ತೀವಿ ಕಾರು, ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತಿರ್ತಾರೆ. ಆಗ ಭಾಗ್ಯ, ಇಲ್ಲ, ಇದನ್ನು ಮಾವನೇ ಸ ಸೆಲೆಕ್ಷನ್ ಮಾಡಬೇಕು, ಮಾವನಿಗೋಸ್ಕರ ತೊಗೊಂಬಂದಿರೋ ಕಾರು, ಅದಕ್ಕೆ ಮಾವನೇ ಸೆಲೆಕ್ಷನ್ ಮಾಡಬೇಕು, ಮಾವ ಯಾವ ಕಾರ್ ಬೇಕೋ ಸೆಲೆಕ್ಷನ್ ಮಾಡಿ ಅಂತ ಹೇಳ್ತಾರೆ. ನನಗೇನು ದುಬಾರಿ ಕಾರ್ ಬೇಡಮ್ಮ, ಮೀಡಿಯಮ್ ಇದ್ದರೆ ಸಾಕು ಅಂತ. ಮಾವ, ಹಾಗೆಲ್ಲ ನೀವು ಏನು ಹೇಳ್ಕೋಗ್ಬೇಡಿ, ನಿಮ್ಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ಸೆಲೆಕ್ಷನ್ ಮಾಡಿ ಅಂತ ಹೇಳ್ತಾರೆ. ಕಡೆಗೆ ಧರ್ಮ ಅವರು ಒಂದು ಕಾರನ್ನು ಸೆಲೆಕ್ಷನ್ ಮಾಡ್ತಾರೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.